ಇದರ ಡ್ರೋನ್ ಪ್ರತಾಪ್ 50 ಲಕ್ಷದ ಟಾಸ್ಕನ್ನು ಗೆದ್ದಿದ್ದಾರೆ ಅಂತ ಹೇಳ್ಬೋದು. ಹೌದು, ಈ ಮೂಲಕ ಫಿನಾಲ್ ಟಿಕೆಟ್ ಕೂಡ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಹಾಗಾದರೆ ಡ್ರೋನ್ ಪ್ರತಾಪ್ಗೆ 50 ಲಕ್ಷ ಟಾಸ್ಕ್ ಕೊಟ್ಟಿದ್ದು ಯಾರು, ಯಾವಾಗ ಕೊಟ್ಟಿದ್ರು ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ ಸ್ನೇಹಿತರೆ. ಡ್ರೋನ್ ಪ್ರತಾಪ್ ತುಂಬಾ ಅದ್ಭುತವಾಗಿ ಆಟ ಆಡ್ತಿದ್ದಾರೆ ಅಂತ ಹೇಳ್ಬೋದು. ಇನ್ನು ಈ ಅದ್ಭುತವಾದ ಆಟಕ್ಕೆ ಆ ನಂತರ ಈಶಾನ್ಯ ಕೊಟ್ಟಂಥ ಈ ಟ್ರೋಲಿಗೆ ಎರಡಕ್ಕೂ ಕೂಡ ಸೇರಿಸಿ ಒಂದು ಅದ್ಭುತವಾದ ಅವರಿಗೆ ಯಶಸ್ಸನ್ನೇ ಈಶಾನ್ಯನೇ ತಂದು ಕೊಟ್ಟಲು ಅಂತ ಕೂಡ ಹೇಳ್ಬೋದು. ಯಾಕೆಂತಂದರೆ ತುಂಬಾ ಅದ್ಭುತವಾಗಿ ಆಟಗಳು ಹೋಗ್ತಾ ಇದೆ. ಹೌದು, ಈ ಅದ್ಭುತವಾದ ಆಟವನ್ನು ನೋಡಿದಂಥ ಸುದೀಪ್ ಅವರು ಕೂಡ ತುಂಬಾ ಸಂತೋಷವನ್ನು ಕೂಡ ಪಟ್ಟಿದ್ದಾರೆ. ಅದರಂತೆ ವೋಟಿಂಗ್ ಕೂಡ ಪೋಲನ್ನು ಕೂಡ ಹೇಳಿದ್ದಾರೆ. ಹೌದು, ವೋಟಿಂಗ್ ಪೋಲಲ್ಲಿ ಈ ಥರ ಹೇಳಿದ್ದಾರೆ. 1 ಕೋಟಿ ಅದ್ಭುತವಾದ ವೋಟನ್ನು ತೆಗೆದುಕೊಂಡಿದ್ದಾರೆ. ಆ ಕಾರಣಕ್ಕಾಗಿ 50 ಲಕ್ಷದ ಟಾಸ್ಕ್ ಅಂದರೆ ಫಿನಾಲೆಗೆ ನೇರವಾಗಿ ಎಂಟ್ರಿಯನ್ನು ಕೊಡಲಾಗಿದೆ. ಈ ಕೂಡಲೇ ನೀವು ಕನ್ಸೆಷನ್ ರೂಮಲ್ಲಿ ಇಟ್ಟಿರುವಂಥದ್ದನ್ನು ತೆಗೆದುಕೊಂಡು ಬನ್ನಿ ನೀವು ಅಂತಲೂ ಕೂಡ ಹೇಳಿದ್ದಾರೆ. ಕನ್ಸೆಷನ್ ರೂಮಲ್ಲಿ ನಿಮಗೊಂದು ಸರ್ಪ್ರೈಸ್ ಇದೆ ಅಂತ ಹೇಳಿ ಡ್ರೋನ್ ಪ್ರತಾಪ್ಗೆ ಸುದೀಪ್ ಅವರು ಹೇಳ್ತಾರೆ. ಅದರಂತೆ ಡ್ರೋನ್ ಪ್ರತಾಪ್ ಹೋಗಿ ಅಲ್ಲಿ ನೋಡಿದಾಗ ಗೊತ್ತಾಗುತ್ತೆ, ತುಂಬಾ ಸಂತೋಷನ ಕೂಡ ಪಡ್ತಾರೆ. ಅದೇನಪ್ಪ ಅಂತಂದರೆ ಅಲ್ಲಿ ಎರಡನೇ ಸ್ಪರ್ಧೆಯಾಗಿ ಫಿನಾಲೆಗೆ ಆಯ್ಕೆಯಾಗಿರುವಂಥ ವ್ಯಕ್ತಿ ಅಂತ ಹೇಳಿ ಬಂದಿರುತ್ತೆ. ಫಿನಾಲೆಗೆ ನೇರವಾದ ಟಿಕೆಟನ್ನು ಕೂಡ ಕೊಟ್ಟಿದ್ದಾರೆ.